ಫ್ಯಾನ್ ತೆಗೀರಿ ಸರ್, ಫ್ಯಾನ್ ತೆಗೀರಿ, ಫ್ಯಾನ್ ಆಫ್ ಮಾಡ್ರಿ.
ಸರ್ ಮತ್ತೆ ಚಂದ್ರಶೇಖರ್ ರಾಠೋಡ್. ಶ್ರೀಕಾಂತ್. ಚಂದ್ರಶೇಖರ್. ಶ್ರೀಕಾಂತ್. ಹನುಮಂತಪ್ಪ. ಅಮರೇಶ್. ಅಮರೇಶ್. ಹನುಮಂತಪ್ಪ. ಹನುಮಂತಪ್ಪ. ಅಮರೇಶ್. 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 ಹನುಮಂತಪ್ಪ. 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 ಅಮರೇಶ್. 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 ಹನುಮಂತಪ್ಪ. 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 ಅಮರೇಶ್. ಹನುಮಂತಪ್ಪ. ಅಮರೇಶ್. ಹನುಮಂತಪ್ಪ. ಹನುಮಂತಪ್ಪ.
కొండలలో నెలకొన్న కోనేటి రాయుడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕ ಕಾರಟಗಿ ಈ ಸಂಘದ ಚುನಾವಣೆಯು ಸುಮಾರು ಒಂದು ತಿಂಗಳ ಕಾಲ ನಡೆದಿದೆ. ಇಪ್ಪತ್ತೊಂಬತ್ತು ನಿರ್ದೇಶಕರ ಸ್ಥಾನಕ್ಕಾಗಿ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚುನಾವಣೆ ದಿನಾಂಕ ನಿಗದಿಯಾಗಿತ್ತು. ಅದರಲ್ಲಿ ಇಪ್ಪತ್ತ್ಮೂರು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾದವು. ಐದು ಸ್ಥಾನಗಳಿಗಾಗಿ ಸ್ಪರ್ಧೆ ನಡೆದು ಐದು ಸ್ಥಾನಗಳು ಚುನಾವಣೆ ಮೂಲಕ ನಿರ್ಧರಿಸಲ್ಪಟ್ಟವು. ಒಟ್ಟು ನಮ್ಮ ತಾಲೂಕಿಗೆ ನೀಡಿದಂತಹ ಸ್ಥಾನಗಳು ಇಪ್ಪತ್ತೊಂಬತ್ತು, ಅದರಲ್ಲಿ ಇಪ್ಪತ್ತೆಂಟು ಸ್ಥಾನಗಳು ನಿರ್ದೇಶಕರ ಸ್ಥಾನಗಳಿಗೆ ಆಯ್ಕೆ ಮಾಡಲಾಗಿತ್ತು. ಒಂದು ಸ್ಥಾನ ಕೃಷಿ ಇಲಾಖೆಯವರು ನಾಮಪತ್ರ ಸಲ್ಲಿಸದೇ ಇರುವುದರಿಂದ ಅದು ವಿಫಲವಾಯಿತು. ತದನಂತರ ಈ ತಾಲೂಕಾ ಘಟಕದ ಅಧ್ಯಕ್ಷ ಮತ್ತು ಖಜಾಂಚಿ ಸ್ಥಾನ ಹಾಗೂ ರಾಜ್ಯ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕಾಗಿ ಚುನಾವಣೆ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಗದಿಪಡಿಸಲಾಗಿತ್ತು. ಅದರಲ್ಲಿ ರಾಜ್ಯ ಪರಿಷತ್ ಸದಸ್ಯ ಸ್ಥಾನದ ಸ್ಥಾನಕ್ಕಾಗಿ ಸಲ್ಲಿಸಿದ್ದ ಅರ್ಜಿ ಒಂದೇ ಬಂದಿದ್ದರಿಂದ ಅದನ್ನು ಅವಿರೋಧ ಆಯ್ಕೆ ಮಾಡಲಾಯಿತು. ಶ್ರೀ ಮಂಜುನಾಥ್ ಹಿರೇಮಠ್, ವೃತ್ತಿ ಪರ ಶಿಕ್ಷಣ ಇಲಾಖೆ, ಇವರು ಅವಿರೋಧವಾಗಿ ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಇಂದು ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಈ ಅಧ್ಯಕ್ಷೀಯ ಹಾಗೂ ಖಜಾಂಚಿಯ ಸ್ಥಾನಕ್ಕಾಗಿ ಪ್ರಬಲ ಪೈಪೋಟಿ ನಡೆದು ಚುನಾವಣೆ ನಡೆಯಿತು. ಅದರಲ್ಲಿ ಮತದಾನದ ನಂತರ ಎಲ್ಲ ಸ್ಪರ್ಧಾಳುಗಳ ಅಭ್ಯರ್ಥಿಗಳ ಅನುಮತಿ ಮತ್ತು ಸದಸ್ಯರ ಎಲ್ಲ ಸದಸ್ಯರ ಅನುಮತಿ ಪಡೆದು ಮತದಾನ ಎಲ್ಲ ಇಪ್ಪತ್ತೆಂಟು ಸದಸ್ಯರು ಮತದಾನ ಮಾಡಿದ ನಂತರ ಮತ ಎಣಿಕೆ ಅವರ ವಿನಂತಿ ಮತ್ತು ಅನುಮತಿಯ ಮೇರೆಗೆ ಪ್ರಾರಂಭಿಸಲಾಯಿತು. ಇದರಲ್ಲಿ ಅಧ್ಯಕ್ಷೀಯ ಸ್ಥಾನಕ್ಕಾಗಿ ಶ್ರೀ ಅಮರೇಶ್ ಮತ್ತು ಶ್ರೀ ಹನುಮಂತಪ್ಪ ಇವರು ಸ್ಪರ್ಧಿಸಿದ್ದರು. ಇದರಲ್ಲಿ ಶ್ರೀ ಹನುಮಂತಪ್ಪ ಇವರು ಪಡೆದ ಒಟ್ಟು ಮತಗಳು ಹದಿನೈದು ಹಾಗೂ ಶ್ರೀ ಅಮರೇಶ್ ಇವರು ಪಡೆದಂಥ ಒಟ್ಟು ಮತಗಳು ಹದಿಮೂರು.
ಶ್ರೀ ಹನುಮಂತಪ್ಪ ಇವರು ಹದಿನೈದು ಮತಗಳನ್ನು ಪಡೆದು ವಿಜೇತರಾಗಿದ್ದಾರೆ. ಅದೇ ರೀತಿ ಖಜಾಂಚಿ ಸ್ಥಾನಕ್ಕಾಗಿ ನಡೆದ ಸ್ಪರ್ಧೆಯಲ್ಲಿ ಶ್ರೀಕಾಂತ್ ಇವರು ಇಪ್ಪತ್ತು ಮತಗಳನ್ನು ಪಡೆದಿದ್ದಾರೆ. ಹಾಗೆ ಚಂದ್ರಶೇಖರ್ ರಾಠೋಡ್ ಇವರು ಎಂಟು ಮತಗಳನ್ನು ಪಡೆದಿದ್ದಾರೆ. ಇಪ್ಪತ್ತು ಮತಗಳನ್ನು ಪಡೆದಂತಹ ಶ್ರೀ ಶ್ರೀಕಾಂತ್ ಇವರು ವಿಜೇತರೆಂದು ಘೋಷಿಸ ಘೋಷಿಸಲಾಗಿದೆ. ಶ್ರೀ ಹನುಮಂತಪ್ಪ ಮತ್ತು ಶ್ರೀಕಾಂತ್ ಇವರು ಇಂದು ನಡೆದ ಅಧ್ಯಕ್ಷ ಖಜಾಂಚಿ ಸ್ಥಾನದಲ್ಲಿ ವಿಜೇತರಾಗಿದ್ದಾರೆಂದು ಘೋಷಿಸಲಾಗಿದೆ.
కొండలలో నెలకొన్న కోనేటి రాయడవాడు, కొండలలో నెలకొన్న కోనేటి రాయడవాడు.
ಸಂತೋಷ ಸಂತೋಷ, ಆನಂದ ಬಾಷ್ಪ ಬಂದ್ಬಿಟ್ಟವು ಸಾರಿಗೆ ಪಾಪ ನಿಜವಾಗಿ.
ಸರ್ಕಾರಿ ನೌಕರರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಯುವ ನೌಕರ ಸಂಘದ ಚುನಾವಣೆಯಲ್ಲಿ ಅಭೂತಪೂರ್ವವಾಗಿ ನಿಜವಾಗ್ಲೂ ಇವತ್ತು ಹನುಮಂತಪ್ಪ ಸರು ನಮಗೆ ಒಂದೇ ಓಟ್ಲಿದ್ದ ಗೆದ್ರೂ ಆತ ಎರಡು ಓಟ್ಲಿದ್ದ ಗೆದ್ರೂ ಸಹಿತವಾಗಿ ನಮ್ಗೆ ವಿಜಯ, ನಮ್ಮ ವಿಜಯಮಾಲೆ ನಮಗೆ ಬಂದಿರೋದು ಬಹಳ ಸಂತೋಷ ಸುದ್ದಿ. ಅದೇ ರೀತಿ ಖಜಾಂಚಿಗಳಾದಂಥ ಶ್ರೀ ಶ್ರೀಯುತ
ಶ್ರೀಕಾಂತ್.
ಶ್ರೀಕಾಂತ್ ಸರ್ಗೂ ಧನ್ಯವಾದಗಳು. ಅದೇ ರೀತಿ ಐರೋಗಾದಂಥ ಮಂಜುನಾಥ್ ಅವರಿಗೂ ಮತ್ತು ಈ ತಂಡಕ್ಕೆ ಹಗಲಿರುಳು ದುಡಿದಂಥ ಎಲ್ಲ ಸರ್ಕಾರಿ ನೌಕರರ ಎಲ್ಲ ಇಲಾಖೆಯ ಬಂಧುಗಳಿಗೆ ನಾನು ಮತ್ತೊಮ್ಮೆ ಇವತ್ತು ನಮ್ಮ ಸರ್ದಾರ್ ಅಲಿ ಸರ್ ಹಿರಿಯರಾಗಿ ದಿನನಿತ್ಯ ಅಡ್ಡಾಡಿ ಈ ಗೆಲುವನ್ನು ತಂದುಕೊಟ್ಟಂತ ಎಲ್ಲ ಹಿರಿಯರಿಗೂ ಮತ್ತೊಮ್ಮೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ನಿಮ್ಮ ಮಾಡಿದ ಗೆಲುವು ಅದೇ ನಿಟ್ಟಿನಲ್ಲಿ ನಿಮ್ಮ ಗೆಲುವಿನ ಆದರೂ ಸಹಿತವಾಗಿ ಸರ್ದಾರ್ ಅಲಿ ಸರ್ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಎಲ್ಲರಿಗೂ ಮಾರ್ಗದರ್ಶನವನ್ನು ಮಾಡುವ ಒಂದು ಆಶೆಯನ್ನು ಇಟ್ಟುಕೊಂಡು ಸರ್ಕಾರಿ ಸಂಘವನ್ನು, ನೌಕರ ಸಂಘವನ್ನು ಮುನ್ನಡೆಸಲು ಮತ್ತು ಅಚ್ಚುಕಟ್ಟಾದಂತಹ ಒಂದು ವ್ಯವಸ್ಥೆಯನ್ನು ಎರಡನೆಯ ಅವಧಿಗೆ, ಅಂದರೆ ನಮ್ಮ ಕರ ಕಾರಟಗಿ ತಾಲೂಕು ಎರಡನೆಯ ಇದು ಇದು ಏನಂದ್ರೆ ನೌಕರ ಸಂಘದ ಎರಡನೇ ಅವಧಿ ಇರೋದರಿಂದ ಅವರಿಗೆಲ್ಲರಿಗೂ ದಯವಿಟ್ಟು ಮಾರ್ಗದರ್ಶನ ನೀಡಿ, ಆ ಮಾರ್ಗದರ್ಶನದಂತೆ ಅತಿ ಹೆಚ್ಚು ಕರ್ನಾಟಕದಲ್ಲೇ ಒಂದು ಉತ್ತಮವಾದಂಥ ಕಾರಟಗಿ ನೌಕರ ಸಂಘ ಆಗಲಿ ಅಂತ ಬಯಸುತ್ತಾ ನಾನು ಮಾತನಾಡಲು ಅನುವು ಮಾಡಿಕೊಡ್ತೇನೆ. ಎಲ್ಲರಿಗೂ ವಂದಿಸಿ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಲ್ಲ ಸರ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತು ಕರ್ನಾಟಕ ರಾಜ್ಯ ಸರ್ಕಾರ ಚುನಾವಣೆಯಲ್ಲಿ ಅಧ್ಯಕ್ಷರಾದಂಥ ನಾಗರಾಜ್ ತಿಮ್ಮಣ್ಣವರು ಮತ್ತು ಹಾಗೂ ನಮ್ಮ ಕಾರಟಗಿ ತಾಲೂಕಿನ ಅಧ್ಯಕ್ಷರಾದಂಥ ಶ್ರೀಯುತ ಸರ್ದಾರ್ ಅಲಿ ಅವರ ನೇತೃತ್ವದಲ್ಲಿ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಶ್ರೀ ವಿಠಲ್ ಗಿರಿಗಾಳ್ ಅವರ ಅವರ ನಾಯಕತ್ವದಲ್ಲಿ ಹಾಗೂ ವೈದ್ಯಕೀಯ ಇಲಾಖೆಯ ರಮೇಶ್ ಅವರ ನೇತೃತ್ವದಲ್ಲಿ ಎಸ್ ಎಲ್ ಸ್ವಾಮಿ ಅವರ ಹಾಗೂ ರಾಜ್ಯ ಉಪಾಧ್ಯಕ್ಷರಾದಂಥ ಚನ್ನಬಸಪ್ಪ ವಕ್ಕಲದವರ, ಬಸವರಾಜ ರಾವಳದವರ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಜರುಗಿದಂಥ ಈ ಚುನಾವಣೆಯಲ್ಲಿ ನಮ್ಮ ಕಾರಟಗಿ ತಾಲೂಕಿನ ಸಮಸ್ತ ನಿರ್ದೇಶಕರು ನಮಗೆ ತಮ್ಮ ಮತವನ್ನು ನೀಡಿ ಸರ್ದಾರಳ್ಳಿ ತಂಡವನ್ನು ಮತ್ತು ನಾಗರಾಜ ತಿಮ್ಮಣ್ಣವರ ತಂಡವನ್ನು ಗೆಲ್ಲಿಸಿರುವುದು ತುಂಬ ತುಂಬ ಸಂತೋಷ ತಂದಿದೆ. ಹಾಗಾಗಿ ನಾವು ಇನ್ನು ಮುಂದೆ ಕಾರಟಗಿ ತಾಲೂಕಿನ ಎಲ್ಲ ಸರ್ಕಾರಿ ನೌಕರರ ಸೇವೆಯಲ್ಲಿ ಪ್ರಾಮಾಣಿಕವಾಗಿ ಎಲ್ಲರ ಹಿರಿಯರ ಮಾರ್ಗದರ್ಶನವನ್ನು ಪಡೆದು ಅವರ ಕಾರಟಗಿ ತಾಲೂಕಿಗೆ ಸರ್ಕಾರಿ ನೌಕರರಿಗೆ ಪ್ರಾಮಾಣಿಕ ಸೇವೆಯನ್ನು ಒದಗಿಸಲು ನಮ್ಮ ರಾಜ್ಯ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ ಎಸ್ ಹಿರೇಮಠ ಅವರು ಹಾಗೂ ನಮ್ಮ ಸಂಘದ ಖಜಾಂಚಿಗಳಾದಂಥ ಶ್ರೀಯುತ ಶ್ರೀಕಾಂತ್ ಅವರ ಎಲ್ಲರೂ ಒಗ್ಗಟ್ಟಾಗಿ ನಾವು ಕಾರಟಗಿ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರ ಸೇವೆಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಎಂದು ಈ ಮೂಲಕ ಹೇಳುವುದರ ಜೊತೆಗೆ ನನ್ನ ಗೆಲುವಿಗೆ ಪರೋಕ್ಷ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಈ ಎರಡು ಮಾತುಗಳು ಮುಗಿಸ್ತೇನೆ.
ಈಗ ಎಷ್ಟು ಓಟ್ಲಿಂದ ಗೆದ್ದಿರ ಅದನ್ನ ಹೇಳ್ರಿ ಸರ್.
ಸರ್, ಟೋಟಲ್ ಇಪ್ಪತ್ತೆಂಟು ಮತಗಳಲ್ಲಿ ನನಗೆ ಬಂದಿರುವ ಮತಗಳು ಹದಿನೈದು ಸರ.
ಹ್ಞೂ.
ಶ್ರೀಯುತ ಅಂಬರೀಶ್ ಅವರ ಅವರಿಗೆ ಬಂದಂಥ ಮತಗಳು ಹದಿಮೂರು ಸರ್. ಅಂದರೆ ಎರಡು ಮತಗಳ ಅಂತರದಿಂದ ನನ್ನ ಗೆಲುವಾಗಿದೆ ಸರ್. ನಮ್ಮ ಖಜಾಂಚಿಗಳಾದಂಥ ಶ್ರೀಯುತ ಶ್ರೀಕಾಂತ್ ಅವರಿಗೆ ಎಂಟು ಮತಗಳ ಅಂತರದಿಂದ ಗೆಲುವಾಗಿದೆ. ಗೆಲುವು ಗೆಲುವೇ.
ಹ್ಞೂ
ಹಾಗಾಗಿ ನಾವು ಮುಂದೆ ಸರ್ಕಾರ ಈಗ ಎಲ್ಲ ತಾಲೂಕಿನ ಸರ್ಕಾರಿ ನೌಕರರಿಗೆ ಪ್ರಾಮಾಣಿಕ ಸೇವೆಯನ್ನು ಒದಗಿಸಲು ಕಾಯ ವಾಚ ಮನಸ ಪ್ರಮುಖ ಪ್ರಯತ್ನ ಮಾಡ್ತೇವೆ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೇನೆ.
ಓಕೆ, ಸ್ವಲ್ಪ
ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಅವಧಿಯಲ್ಲಿ ಅವಧಿಗೆ ಈಗ ನಾವು ಕಜ ಇವರು ನಮ್ಮ ಮಂಜುನಾಥ್ ಅಂತೇಳಿ ರಾಜ್ಯ ಪರಿಷತ್ತಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಬರ್ರಿ ಇರ್ಬೇಕು ಸರ್, ಕಡೆ ಬರ್ರಿ ಸರ್,
ಓಕೆ.
ನಮ್ಮ ಅಧ್ಯಕ್ಷರು ಅವರು ಈಗ ಹದಿನೈದು ಮತಗಳನ್ನು ಪಡೆದುಕೊಂಡು ಅವರು ಗೆಲುವನ್ನು ಸಾಧಿಸಿದ್ದಾರೆ. ನಾನು ಖಜಾಂಚಿ ಸ್ಥಾನಕ್ಕೆ ನಿಂತ್ಕೊಂಡಿದ್ದೆ. ಟೋಟಲ್ ಒಟ್ಟು ಇಪ್ಪತ್ತೆಂಟು ಓಟುಗಳಲ್ಲಿ ನನ್ನ ಇಪ್ಪತ್ತು ಮತಗಳು ಬಿದ್ದಿವೆ. ಇಪ್ಪತ್ತು ಮತಗಳಲ್ಲಿ ನಾನು ಜಯಶಾಲಿಯಾಗಿದ್ದೇನೆ. ಇನ್ನು ನಮಗೆ ಮತವನ್ನು ಚಲಾಯಿಸಿ ಎಲ್ಲರಿಗೂ ಹಾಗೂ ನೌಕ ನೌಕ ಎಲ್ಲ ಇಲಾಖೆಯ ನೌಕರರಿಗೂ ಅಧ್ಯಕ್ಷರ ಮತ್ತು ಖಜಾಂಚಿಗಳ ಹಾಗೂ ರಾಜ್ಯ ಪರಿಷತ್ ಸದಸ್ಯರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು. ಇನ್ನು ಮುಂದೆ ನಾವು ಈ ಕಾರಟಗಿ ತಾಲೂಕಿನ ಎಲ್ಲ ನೌಕರರ ಪರವಾಗಿ ಅವರ ಬೆಂಬಲವಾಗಿ ಇರ್ತೀವಿ ಅಂತೇಳಿ ಈ ಮೂಲಕ ನಾವು ಎಲ್ಲ ನೌಕರರಲ್ಲಿ ಕೇಳ್ತೇವೆ.
ಕಡೆ ಬರ್ರಿ, ಚೆನ್ನಾಗಿ ಕಾಣಿ. ಇಂದು ನಡೆದ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ಅವಧಿಗೆ ಈ ಒಂದು ಅಧ್ಯಕ್ಷ ಮತ್ತು ಖಜಾಂಚಿ ಚುನಾವಣಾ ನಡುವೆ ಚುನಾವಣೆ ಪ್ರಕ್ರಿಯೆಯಲ್ಲಿ ತೀವ್ರ ಪೈಪೋಟಿ ನಡೆದಂಥ ಒಂದು ಚುನಾವಣಾ ಕಾರ್ಯದಲ್ಲಿ ಹನುಮಂತಪ್ಪ ಖಜಾನಾಧಿಕಾರಿ, ಪ್ರಭಾರಿ ಖಜಾನಾಧಿಕಾರಿಗಳು ಬಹುಮತದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಅದೇ ರೀತಿಯಾಗಿ ಖಜಾಂಚಿಗೆ ಪ್ರತಿಸ್ಪರ್ಧಿಯಾಗಿ ಭಾಗವಹಿಸತಕ್ಕಂಥ ನಮ್ಮ ಶ್ರೀಕಾಂತ್ ಸರ್ ಅವರು ಕೂಡ ಹೆಚ್ಚು ಮತಗಳನ್ನು ಪಡೆದು ವಿಜಯಶಾಲಿಯಾಗಿದ್ದಾರೆ. ಅವರಿಗೆ ನಾನು ಸಮಸ್ತ ರಾಜ್ಯ ಸರ್ಕಾರಿ ನೌಕರ ಸಂಘ ಕಾರಟಗಿ ತಾಲೂಕು ಘಟಕದ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಈ ಹಿಂದೆ ಸರ್ದಾರ್ ಅಲಿ ಸರ್ ಒಂದು ಅಧ್ಯಕ್ಷತೆಯಲ್ಲಿ ನಾನು ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡಿದೆ. ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಇಡೀ ಕಾರಟಗಿ ತಾಲೂಕಿನ ನೌಕರರ ಒಂದು ಬೇಕು ಬೇಡಿಕೆಗಳಿಗೆ ಅವರ ಆಶೋತ್ತರಗಳಾಗಿ ಕೆಲಸ ಮಾಡಿದ ಪ್ರಯುಕ್ತ ಇವತ್ತು ನಮ್ಮನ್ನು ಬೆಂಬಲಿಸಿದ್ದಾರೆ. ನಿಜವಾಗಲೂ ಇದೊಂದು ನನಗೆ ದಿಟ್ಟ ಹೆಜ್ಜೆ ಅಂತೇಳಿ ಭಾವಿಸ್ತೀನಿ. ಯಾಕಂದರೆ ಇಲ್ಲಿ ನಮ್ಮನ್ನು ಈ ನೌಕರ ಸಂಘವನ್ನು ಬೆಂಬಲಿಸಿ ಇವತ್ತು ನೀವು ಈ ಒಂದು ಸಮಸ್ತ ನೌಕರರ ಹಿತ ಕಾಪಾಡುವಲ್ಲಿ ಕಾಪಾಡುವಲ್ಲಿ ನೀವು ಯಶಸ್ವಿಯಾಗಿದ್ದೀರಿ ಅನ್ನುವಂಥ ಒಂದು ಮಾತನ್ನು ನಮ್ಮ ಎತ್ತ ಎಲ್ಲ ಮತದಾನ ಪ್ರಭುಗಳು ನಮಗೆ ಆಶೀರ್ವಾದವನ್ನು ನೀಡಿದ್ದಾರೆ. ಅವರ ಆಶೋತ್ತರಗಳಿಗೆ ಧಕ್ಕೆ ಬರದಂತೆ ಅವರ ಬೇಕು ಬೇಡಿಕೆಗಳಿಗೆ ಮತ್ತು ಸಮಸ್ತ ನೌಕರರ ಹಿತವನ್ನು ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ಒಂದು ತಂಡ ಇವತ್ತೇನು ಅಧ್ಯಕ್ಷರಾಗಿ, ಖಜಾಂಚಿಗಳಾಗಿ, ಇವತ್ತು ರಾಜ್ಯ ಪರಿಷತ್ ಸದಸ್ಯರಾಗಿ ನಮ್ಮ ಮಂಜುನಾಥ ಸ್ವಾಮಿ ಹಿರೇಮಠ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಭಾಳ ಸಂತೋಷದ ವಿಚಾರ. ಯಾಕಂದರೆ ಇಷ್ಟು ಒಂದು ಸ್ಪರ್ಧೆಯ ನಡುವೆ ಸಹಿತ ಇವತ್ತು ನೌಕರ ಒಂದು ಸಂಘ ಒಂದು ತಂಡವನ್ನು ಬೆಂಬಲಿಸಿದ್ದಾರೆ ಅಂದರೆ ಇದು ಸಮಸ್ತ ನೌಕರರಿಗೆ ಸಲ್ಲಬೇಕಾದ ದೊಡ್ಡ ಗೌರವ ಅಂತೇಳಿ ಭಾವಿಸ್ತೀನಿ ನಾನು. ಇದು ಇದು ನಮ್ಮ ಗೆಲುವಲ್ಲ, ಇದು ರಾಜ್ಯ ಸರ್ಕಾರಿ ನೌಕರರ ಒಂದು ಎಲ್ಲ ಸಮಸ್ತ ನೌಕರರ ಗೆಲುವು ಅಂತೇಳಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಜೊತೆಗೆ ಏನಪ್ಪ ಅಂತಂದರೆ ಇದು ಒಂದು ನಮ್ಮ ಜೊತೆಗೆ ಈ ಒಂದು ಗೆಲುವಿಗೆ ಕಾರಣ ನಮ್ಮ ನಮ್ಮ ಜೊತೆಗೆ ನಮ್ಮ ಕೆಲಸ ಕಾರ್ಯಗಳನ್ನು ಅಥವಾ ಈ ಗೆಲುವಿಗೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಎಲ್ಲ ಹಿರಿಯರಿಗೂ, ಮುಖಂಡರುಗಳಿಗೂ ಮತ್ತು ಈ ನೇತೃತ್ವ, ಈ ತಂಡದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಎಲ್ಲ ಹಿರಿಯರು, ಇವತ್ತು ಚನ್ನಬಸಪ್ಪ ಒಕ್ಕಳ ಸರ್ ಇದ್ದರು, ರೇವಳ ಸರ್ ಇದ್ದರು, ಜೊತೆಗೆ ನಮ್ಮ ಸರ್ದಾರ್ಲಿ ಸರ್ ಒಂದು ನೇತೃತ್ವ ಇತ್ತು, ರಮೇಶ್ ಸರ್ ಇದ್ದರು, ಜೊತೆಗೆ ನಮ್ಮ ಎಂಕೋಬ್ ಸರ್ ಖಜಾಂಚಿ ಆಗಿದ್ದಂಥವ್ರು ಇದ್ದರು. ಸೊ ಇಷ್ಟೆಲ್ಲ ನಾವು ನೌಕರ ಸಂಘದಲ್ಲಿ, ಶಿಕ್ಷಕ ಸಂಘದಲ್ಲಿ, ಬೇರೆ ಬೇರೆ ವೃಂದ ಸಂಘದ ಎಲ್ಲ ಅಧ್ಯಕ್ಷರು ಕೂಡ, ವಿಠಲ್ ಜೀರ್ಗಾಳಿ ಸರ್ ಅವರಿದ್ದರು. ಇವರೆಲ್ಲರ ನಡುವೆ ಸಹಿತ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸವನ್ನು ಮಾಡಿದ್ವಿ. ಈ ಒಗ್ಗಟ್ಟದ ಒಗ್ಗಟ್ಟಿನ ಒಂದು ಪ್ರತಿಫಲವೇ ಇವತ್ತು ನಮ್ಮ ಗೆಲುವು ಅಂತೇಳಿ ನಾನು ಭಾವಿಸ್ತೀನಿ. ಅವರೆಲ್ಲರಿಗೂ ನಾನು ಇದ್ರ ಮುಖಾಂತರ ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ತಮ್ಮ ಆಶೀರ್ವಾದ ಸದಾ ಹಾರೈಕೆ ಯಾವತ್ತೂ ಹೀಗೆ ಇರಲಿ. ನಾವು ನಿಮ್ಮ ಸೇವೆಗೆ ಸದಾ ಸಿದ್ಧ. ನಿಮ್ಮ ಒಂದು ಸೇವೆಗೆ ನಾವು ಕಂಕಣಬದ್ಧರಾಗಿ ಕೆಲಸವನ್ನು ಮಾಡ್ತೀವಿ. ನಿಮ್ಮ ನಂಬಿಕೆ ವಿಶ್ವಾಸಗಳಿಗೆ ತಕ್ಕಂತೆ ನೌಕರ ಸಂಘದ ಒಂದು ಬೆಳವಣಿಗೆಗೆ, ಅಭಿವೃದ್ಧಿಗೆ ಸಹಕಾರ ನೀಡ್ರಿ ಅಂತೇಳಿ ತಮ್ಮಲ್ಲಿ ವಿನಮ್ರವಾಗಿ ಕೇಳಿಕೊಳ್ಳುತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.